ದಿನಾಂಕ 18/8/2024ರಂದು ಭಾನುವಾರ ನಾವು ಈ ದಿನ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಅಮ್ಮನವರ ಸನ್ನಿಧಾನದ ಒಂದು ಹಾದಿಯಲ್ಲಿ ಇದ್ದೇವೆ. ನಾಳೆ ಹುಣ್ಣಿಮೆ ಇರೋದರಿಂದ ಈ ದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಈ ಒಂದು ಅಮ್ಮನವರ ದರ್ಶನಕ್ಕೆ ಆಗಮಿಸುತ್ತಿರುವಂಥ ದೃಶ್ಯ. ಯಾವ ರೀತಿ ಭಕ್ತರು ದರ್ಶನಕ್ಕೆ ಆಗಮಿಸಿದಂಥ ವಾಹನಗಳನ್ನು ಸರತಿ ಸಾಲಿನಲ್ಲಿ ಪಾರ್ಕಿಂಗ್ ಮಾಡಿರುವಂಥದ್ದು.
ದಿನಾಂಕ 18/8/2024ರಂದು ಭಾನುವಾರ, ಅಂದರೆ ಈ ದಿನ ನಾವು ಕರ್ನಾಟಕ ರಾಜ್ಯದ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮದಲ್ಲಿರುವ ತಾಯಿ ಉಚ್ಚಂಗಿ ಮಾತೆಯ ಸನ್ನಿಧಿಗೆ ಭೇಟಿ ನೀಡಿದ್ದು, ಈ ಸಂದರ್ಭದಲ್ಲಿ ನಾಳೆಯ ದಿನ ಹುಣ್ಣಿಮೆ ಆಗಿರೋದ್ರಿಂದ ಅಪಾರ ಸಂಖ್ಯೆಯಲ್ಲಿ ಭಕ್ತರು ತಾಯಿ ಉಚ್ಚಂಗಮ್ಮ ದಿವ್ಯ ದರ್ಶನವನ್ನು ಪಡೆಯಲು ಬಹಳ ದೂರದ ಊರುಗಳಿಂದ ಆಗಮಿಸುತ್ತಿರುವ ಒಂದು ದೃಶ್ಯವನ್ನು ನಾವು ಕೂಡ ನೋಡಬಹುದು. ಒಂದೊಮ್ಮೆ ಈ ಒಂದು ಕ್ಷೇತ್ರ ದಾವಣಗೆರೆ ಜಿಲ್ಲೆಗೆ ಸೇರಿದ್ದು, ಇದೀಗ ಜಿಲ್ಲೆ ಬದಲಾವಣೆಯಾದ ಮೇಲೆ ಬಳ್ಳಾರಿ ಜಿಲ್ಲೆಗೆ ಸೇರಿ ರಾಜ್ಯ ಸರ್ಕಾರ ಹೊರಡಿಸಿದಂತಹ ಆದೇಶದ ಮೇರೆಗೆ ಬಳ್ಳಾರಿ ಜಿಲ್ಲೆಯ ಬಳ್ಳಾರಿ ಹಾಗೂ ವಿಜಯನಗರ ಅಂತ ವಿಭಾಗವಾದ ಮೇಲೆ ಈಗ ಈ ಒಂದು ಧಾರ್ಮಿಕ ಐತಿಹಾಸಿಕ ಪುಣ್ಯಸ್ಥಳ ವಿಜಯನಗರ ಜಿಲ್ಲೆಗೆ ಸೇರಿದೆ.
ದೇವಿಯ ದರ್ಶನಕ್ಕೆ ಆಗಮಿಸಿದಂಥ ಭಕ್ತರು ಈ ಒಂದು ಬೆಟ್ಟವನ್ನು ಹತ್ತುವಾಗ ತುಂಬ ಪ್ರಯಾಸವನ್ನು ಪಡುವಂಥ ಪರಿಸ್ಥಿತಿ.
ಹಾಂ, ಉಚ್ಚಂಗಿದುರ್ಗ, ಉಚ್ಚಂಗಿದುರ್ಗ. ಹಾಂ, ಹೊಸನೆಂಟು ಧರ್ಮಪುರ ಫೋನ್ ಹಚ್ಚಕ ಬಾ ಮಡಿ.
ಬೆಟ್ಟದ ಮೇಲಿಂದ ಕೆಳಭಾಗದಲ್ಲಿ ಕಾಣುತ್ತಿರುವ ಸುಂದರವಾದ ಒಂದು ಹೊಂಡ.
ಮಾತಾಡಿ వస్తుండే నాకు పని లేదని వస్తుంది.
ಬೆಟ್ಟದ ಮೇಲಿಂದ ಕೆಳಭಾಗದಲ್ಲಿರುವಂಥ ಮನೆಗಳು ಯಾವ ರೀತಿ ಇರುವೆಯ ಸಾಲಿನ ಥರ ಕಾಣಿಸ್ತಾ ಇರುವಂಥದ್ದು. ಇದು ಪುರಾತನ ಕಾಲದಲ್ಲಿ ರಾಜಮನೆತನದವರು ರಾಣಿ ಅರಮನೆ ಎಂದು ಈ ಸ್ಥಳವನ್ನು ಗುರುತಿಸಿರುವಂಥದ್ದು. ದೇವಿಯ ಪೂಜೆಗೆಂದು ಇಲ್ಲಿ ತೆಂಗಿನಕಾಯಿ, ಹಣ್ಣು, ಕರ್ಪೂರ, ಊದುಬತ್ತಿಯನ್ನು ಇಟ್ಕೊಂಡು, ಕುಂಕುಮ ಭಂಡಾರಗಳನ್ನು ಇಟ್ಟುಕೊಂಡು ವ್ಯವಹಾರ ಮಾಡುತ್ತಿರುವ ಸಾರ್ವಜನಿಕರು. ದೇವಸ್ಥಾನದ ರಸ್ತೆಯಲ್ಲಿ ಇರುವಂಥ ಭಕ್ತರಿಗಾಗಿ ತೆರೆದಿರುವಂಥ ಅನ್ನ ಪ್ರಸಾದದ ನಿಲಯ. ಮಳೆಗಾಲವಾದ್ದರಿಂದ ಅಲ್ಲಲ್ಲಿ ನಿಂತಿರುವ ನೀರುಗಳ ಹೊಂಡಗಳನ್ನು ಕಾಣಬಹುದಾಗಿದೆ. ಕೆಳಗೆ ಮನೆಗಳು, ಸಾರ್ವಜನಿಕರು ನಿರ್ಮಾಣ ಮಾಡಿಕೊಂಡಿರುವಂಥ ಮನೆಗಳು ಯಾವ ರೀತಿ ಚಿಕ್ಕ ಚಿಕ್ಕ ಇರುವೆಯ ರೀತಿ, ಇರುವೆಯ ಸಾಲಿನ ರೀತಿ ಕಾಣ್ತಾ ಇರುವಂಥದ್ದು.
ನಾವು ಕೂಡ ತುಂಬ ಪ್ರಯಾಸವನ್ನು ಪಟ್ಟುಕೊಂಡು
ಉಚ್ಚಂಗಮ್ಮ ದೇವಿಯ ಭಕ್ತರು ಅಪಾರ ಸಂಖ್ಯೆಯಲ್ಲಿದ್ದು, ನಮ್ಮ ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿ ಹೊರ ರಾಜ್ಯಗಳಿಂದಲೂ ಅಪಾರ ಸಂಖ್ಯೆ ಭಕ್ತರು ಬರ್ತಾರೆ. ಬಂದಂತಹ ಭಕ್ತರು ತಮ್ಮ ತಪ್ಪು ಕರ್ಮಗಳನ್ನು ಕಳೆಯಲಂತ ಬೆಟ್ಟದ ಮೇಲೆ ನೆಲೆ ನಿಂತು ತಾಯಿಯ ದರ್ಶನವನ್ನು ಪಡೀತಾರೆ. ಬಹಳ ಪ್ರಯಾಸ ಪಟ್ಟುಕೊಂಡು ಬೆಟ್ಟವನ್ನು ಹತ್ತಿ ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾರೆ. ಇಂಥ ಒಂದು ಪುಣ್ಯಕ್ಷೇತ್ರವನ್ನು ಹೊಂದಿರುವಂತಹ ಜಿಲ್ಲೆಗಳಲ್ಲಿ ನೆಲೆಸಿರುವಂತಹ ನಾವೆಲ್ಲರೂ ತುಂಬಾ ಅದೃಷ್ಟವಂತರು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಹಾಗೂ ಈ ಒಂದು ಕ್ಷೇತ್ರದ ಮಹಿಮೆ ಇನ್ನೂ ಸಾಕಷ್ಟು ಭಕ್ತರಿಗೆ ತಿಳಿಯಬೇಕು. ಹಾಗೂ ದೇವಸ್ಥಾನದ ಧರ್ಮದರ್ಶಿಗಳು ಹಾಗೂ ಮುಜರಾಯಿ ಇಲಾಖೆ ಬಹಳ ದೂರದ ಊರುಗಳಿಂದ ಬರುವ ಭಕ್ತರು ದರ್ಶನಕ್ಕೆ ಬೆಟ್ಟದ ತಪ್ಪಲಿನಲ್ಲಿ ನಡೆದುಕೊಂಡು ಬರುವಾಗ ಜಾರಿ ಬೀಳುವ ಸಂಭವಗಳು ಹೆಚ್ಚಿವೆ. ಹಾಗಾಗಿ ಭಕ್ತರಿಗೆ ಅನುಕೂಲವಾಗುವ ರೀತಿ ಮೆಟ್ಟಿಲುಗಳು ವ್ಯವಸ್ಥೆಗಳನ್ನು ಮಾಡಬೇಕಂತ ಕೇಳಿಕೊಳ್ತಿದ್ದೇವೆ. ವರದಿ L Tippesh, Davanagere, Power News 1 channel, Davanagere ಜಿಲ್ಲೆ, ಹರಿಹರ ತಾಲೂಕು, ಹರಿಹರ.